ನಿಮ್ಮ CN23 news ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ಇದು ಭಯಾನಕ ಸ್ಟೋರಿ ಕಣ್ರಿ. ಶಿವಮೊಗ್ಗ ಜಿಲ್ಲೆಯಲ್ಲಿ ಡಾಕ್ಟರ್ ಅಶ್ವಥ್ ನಾರಾಯಣ್ ಅವರ ಮನೆ ಹಾಗೂ ಶಾಪ್ನಲ್ಲಿ ಚಡ್ಡಿ ಗ್ಯಾಂಗ್ನ ದರೋಡೆ ಕಣ್ರಿ.
ಸರ್, ಎಲ್ಲ ಹಾಗೆ ಬಂದಿರೋದು ಸರ್.
ಹಂಗೆ ವಾಕಬಲ್ ಬರ್ತಾರೆ ಸರ್.
ಈ ಗೇಟು ಸಹ ತೆಗ್ದಿಲ್ಲ ಸರ್,
ಬಟ್ಟೆ ಬಿಚ್ಚಿದ್ರಾ?
ಇಲ್ಲ ಇಲ್ಲ, ಇತ್ತು.
ಕರ್ಚೀಫ್ ಹಾಕೊಂಡಿದ್ದಾರೆ.
ಇಲ್ಲ, ಬಟ್ಟೆ ಬಿಚ್ಚಿಲ್ಲ.
ಇಲ್ಲ, ಬನೀನಲ್ಲಿದ್ದಾರೆ ಅವರು.
ಇಲ್ಲ ಇಲ್ಲ.
ಬನ್ನಿ, ಅದೇ ಚಡ್ಡಿ ಗ್ಯಾಂಗ್ ಅಂತ ಬಂದಿದೆ ಒಂದು.
ಹಾಂ, ಅದೇ ಗೇಟು ತೆಗ್ದಿಲ್ಲ ಸರ್, ಈ ಕಡೆಯಿಂದ ಬಂದಿದ್ದಾರೆ.
ಒಳಗೆ ಬಂದ್ರಾ?
ಹಾಂ ಸರ್, ಇನ್ನೂ ಬಂದಿಲ್ಲ, ಈಗ ಬರ್ತಾರೆ ಈಗ ಅಲ್ಲೂ.
ಅಲ್ಲ, ಇಲ್ಲಿ ಬರ್ತಾರಾ?
ಹಾಂ, ಇಲ್ಲೆಲ್ಲ ಬರ್ತಾರೆ,
ಹಾಂ, ಇಲ್ಲೆಲ್ಲ ಬರ್ತಾರೆ, ಇಲ್ಲೆಲ್ಲ ಓಡಾಡ್ತಾರೆ,
ಓ,
ಎಲ್ಲ ಓಡಾಡಿದ್ದಾರೆ.
ಇಲ್ಲೆಲ್ಲ ಓಡಾಡ್ತಾರೆ, ಹಿಂಗೆ ಎಲ್ಲ ಹೋಗ್ತಾರೆ.
ಆಮೇಲೆ ಒಬ್ಬ ತೋರ್ಸ್ಲಾಗಿ ಕ್ಯಾಮ್ರಾನ ಹಿಂಗೆ.
ಬೇರೆ ಎಲ್ಲಿ ಬೇರೆ ಏನು ಡ್ಯಾಮೇಜ್ ಆಗಿಲ್ಲಲ್ಲ?
ಇಲ್ಲ ಇಲ್ಲ.
ಏನು ನೋಡಿಲ್ಲ, ಎಲ್ಲ ಇವತ್ತೇ ಎಲ್ಲ ಬ್ಯಾಟ್ರಿ ಬಿಟ್ಟು ವಿಂಡೋ ಹತ್ರ ಎಲ್ಲ ನೋಡಿ, ಕ್ಲಿನಿಕ್ ಒಳಗೆ ಎಲ್ಲ ನೋಡೋಗಿದ್ದಾರೆ ಸರ್.
ಎಲ್ಲ ಮಾಸ್ಕ್ ಹಾಕಲ್ಲ?
ಹ್ಞೂ ಸರ್, ಎಲ್ಲ ಈ ಪೂರ್ತಿ ಕಟ್ಟಿದ್ದಾರೆ. ಸೇಮ್ ನೀವು ತೋರಿಸಿದ್ರೆ ಅವರೇನೋ ನೋಡಂಗೆ ಆಗೋಗುತ್ತೆ. ಶಿವಮೊಗ್ಗದಲ್ಲಿ ತೋರಿಸ್ತಾ ಇದ್ದಾರೆ ನೋಡಿ ಸರ್.
ಹ್ಞೂ, ಸರಿ.
ಹ್ಞೂ ಸರ್, ಹಿಂಗೆ ಅದು ಮಂಡಿ ಕಲರ್ಗೂ ಇದೆ ಅಲ್ಲ ಪ್ಯಾಂಟು, ಹಂಗೆ ಇರೋದು ಸರ್ ಅದನ್ನು.
ಹ್ಞೂ
ಶಿವಮೊಗ್ಗದಲ್ಲ ಸರ್ ಅದು?
ಹ್ಞೂ.
ಮನೆ ಏನಾರು ಮಾಡಿದ್ದಾರೆ, ತೊಂದರೆ ಮಾಡಿದ್ದಾರಾ ಸರ್?
ಅಲ್ಲೇನಾಗಿಲ್ಲ, ಅಲ್ಲೇನಾಗಿಲ್ಲ.
ಸರ್, ಹಿಂಗಾದರೆ ಹೆಂಗೆ ಸರ್? ಭಾಳ ಕಷ್ಟ ಇದೆ ಬಿಡಿ ಸರ್. ಒಬ್ಬೊಬ್ಬರೇ ಸಿಂಗಲಾಗಿ ನೋಡ್ಕೊಂಡು ಓಡಾಡ್ಕೊಂಡು ಮಾಡ್ತಾರಪ್ಪ
ಸೇಮ್ ಸರ್, ಹಿಂಗೆ ಇರೋದು ಡ್ರೆಸ್ ಇವ್ರದ್ದು.
ಇದು ಹಾಫ್ ಚಡ್ಡಿ ಹಾಕೊಂಡು
ಸರ್. ಎಲ್ಲ ಆಫ್ ಚಡ್ಡಿ ಬನೀನು
ಹಾಂ, ಹಾಫ್ ಚಡ್ಡಿನೇ. ಹ್ಞೂ.
ಸಿಗ್ತಾರೆ ಸಿಗ್ತಾರೆ.
ಸರ್. ಇಲ್ಲೆಲ್ಲ ಕೊಡ್ಲಿ ಇಟ್ಕೊಂಡ್ಬಂದಿದ್ದಾರೆ.
ಹ್ಞೂ ಹ್ಞೂ ಹ್ಞೂ.
ಕೊಡ್ಲಿ ಅಷ್ಟು ಚೆನ್ನಾಗಿ ಕಾಣ್ತಾ ಇದೆ ಕೊಡ್ಲಿ ಎಲ್ಲ.
ಇವು ಚಡ್ಡಿ ಗ್ಯಾಂಗ್ ಅಂತ ಮಹಾರಾಷ್ಟ್ರದವ್ರು ಇವರೆಲ್ಲ.
ಹೌದಾ?
ಮಹಾರಾಷ್ಟ್ರ ಕಡೆಯಿಂದ ಬರ್ತಾರೆ, ಬಂದು ಒಂಥರ ಮಾಡ್ಕೊಂಡು ಹೋಗ್ಬಿಡ್ತಾರೆ.
ಹಾಂ
ಕೆಜಿ ಗಟ್ಟಲೆ ಬಂಗಾರ ತಗೊಂಡು ಹೋಗ್ತಾರೆ. ಇಲ್ಲಿ ಮನೆ ನುಗ್ಗಿ ಮನೆಗೆ ಯಾರನ್ನ ಇದ್ದರೆ ಕೈ ಕಾಲು ಕಟ್ಟಾಕಿ ಅವ್ರಿಗೆ
ಹಾಂ
ಹ್ಞೂ.
ಬಂದು ಇಲ್ಲಿ ಬಂದು ಇಷ್ಟಿಬ್ಬರೇ ಅಲ್ಲ,
ಹಾಂ, ಬಂದರು ನೋಡಿ ಸರ್. ಇಲ್ಲ ಸರ್, 6 ಜನ ಇದ್ದಾರೆ.
ಆ ಕಡೆ ಆ ಸೈಡಿಂದ ಬಂದಿದ್ದು,
ಒಬ್ಬೊಬ್ಬರೇ ಬರ್ತಾರೆ ನೋಡಿ ಸರ್. ಈ ಸೈಡಿಂದ ಬರ್ತಾ ಇದ್ದಾರೆ.
ಕಾಂಪೌಂಡಿಂದ ಬಂದಿರೋದು ಕಣೇ.
ಅದೇ ಕಾಂಪೌಂಡ್, ಹೊಂಗೆ ಮರದಿಂದ ಕಾಂಪೌಂಡು
ಆ ಕಡೆ ಅಲ್ಲಿ ಹೊಂಗೆ ಮರ ಐತೆ ನೋಡು, ಅಲ್ಲಿಂದ ಜಂಪ್ ಆಗಿರೋದು.
ಸರ್. ಒಬ್ಬರು ಬಂದ್ರಾ ಫಸ್ಟ್ ನೋಡಿ ಸರ್, ಹಂಗೆ ಹಿಂದಿನ ಅವರು ಕೂಗೋದು ಇಲ್ಲ ಸರ್, ಏನು ಸಿಗ್ನಲ್ ಕೊಡ್ತಾರೇನೋ. ಆಮೇಲೆ ಒಬ್ಬೊಬ್ರು ಎಲ್ಲ ಬರ್ತಾರೆ ನೋಡಿ ಸರ್. ಕೈಯಲ್ಲಿ ಬ್ಯಾಗು ಆ ಥರ ಹೆಂಗೆ ಇಟ್ಕೊಂಡ್ ಬಂದಿದ್ದಾರೆ ಗೊತ್ತಾ ಸರ್? ಅಲ್ಲಿ ನೋಡಿ ಸರ್, ಪೂರ್ತಿ ಕವರ್ ಆಗಿದ್ದಾರೆ ನೋಡಿ.
ಚಡ್ಡಿ ಗ್ಯಾಂಗೇ ಇದು.
ಹಾಂ
ಚಡ್ಡಿ ಗ್ಯಾಂಗ್ ಇವನೇದಲ್ಲ ಮುಂದ್ಗಡೆ ಇದ್ದಾನೆ, ಕ್ಯಾಪ್ ಹಾಕೊಂಡು ಇದೆ, ಅಂಗಡಿ ಇದೆ.
ಹಾಂ.
ಇವ್ರದಾ?
ಹ್ಞೂ, ಈಗ ಜಸ್ಟ್ ನಿನ್ನೆ ಮೊನ್ನೆ ಆಗಿರೋದು, ನಿನ್ನೆ ಮೊನ್ನೆ.
ಹ್ಞೂ
ನಮ್ಮ ಭದ್ರಾವತಿಗೆ ಹೆಂಗೆ ಸರ್ ಧೈರ್ಯ ಮಾಡಿ ಬಂದ್ಬಿಟ್ರು ಅವರು?
ಹ್ಞೂ.
ಎಲ್ಲೂ ಶಿವಮೊಗ್ಗದ.
ಬರ್ತಾರೆ, ಎಲ್ಲ ಕಡೆ ಬರ್ತಾರೆ ಕಳ್ಳರೆಲ್ಲ. ನಾ ಇದೊಂದೇ ಹೊಸ್ತಲ್ಲ ಇದೇನು,
ಹಾಂ,
ನಮಗೆ ಹೊಸ್ದಾಗಿ ನೋಡ್ತೀವಲ್ಲ, ನಮಗೆ ಹೊಸದಾಗಿ ಅನಿಸ್ತೀವಿ.
10 ವರ್ಷದಿಂದ ನೋಡಿದ್ವಲ್ಲ ಇಂಥವೆಲ್ಲ.
ಅಲ್ಲ, ನಾಯಿ ಬೊಗ್ಲಿಲ್ವ ಅಂತ.
ಅದು ಸೂರ್ಯಣ್ಣರ ಮನೆ ನಾಯಿ ಅಲ್ಲಿ ಮಲ್ಕೊಂಡಿರೋದು, ಅವ್ರ ಕಣ್ಣಿಗೆ ಕಂಡಿಲ್ಲ ಅವರು.
ಎಲ್ಲೈತೆ ನಾಯಿ ಆ ಮೇಲ್ಗಡೆ ಮನೆ.
8, 8, ಎಷ್ಟು? 4 ಜನ.
ಆರು ಜನ
6 ಜನ ಅಲ್ಲಿ ನೋಡಿ ಸರ್, ಎಲ್ಲ ಚಡ್ಡಿಲೇ ಇರೋದು ನೋಡಿ. ಅಲ್ಲಿ ಸೊಂಟಕ್ಕೆ ಹೆಂಗೆ ಸಿಗಿಸ್ಕೊಂಡಿದ್ದಾರೆ ಕೊಡ್ಲಿನ.
ಚಡ್ಡಿ ಗ್ಯಾಂಗ್ ಅಂತ ಇದು.
ಹಾಂ, ಬೆನ್ನೆಲ್ಲ ಹಿಂದೆ ಎಲ್ಲ ಆ ಥರ ಇಟ್ಕೊಂಡಿದ್ದಾರೆ ನೋಡಿ ಸರ್. ಒಂದು ಚೂರು ಫ್ರೀ ಬಂದಿಲ್ಲ. ಎಲ್ಲ ಚೆಕ್ ಮಾಡ್ತಾ ಇದ್ದಾರೆ ನೋಡಿ, ಮನೆ ಹತ್ರ ಎಲ್ಲ ನೋಡ್ತಾ ಇದ್ದಾರೆ.
ಎಷ್ಟು?
ಇಲ್ಲ ಇಲ್ಲ, ಅವ್ರದ್ದೇ ಮನೆ ಹತ್ರ ನೋಡ್ತಾರೆ.
ಹ್ಞೂ.
ಅಲ್ಲಿ ನೋಡಿ ಸರ್, ಬ್ಯಾಗ್ ಕೈಯಲ್ಲಿ ಹೆಂಗೆ ಇಟ್ಕೊಂಬಂದಿದ್ದಾರೆ.
ನಾವು ಇಲ್ಲಿಂದ ನೋಡಿದ್ರು ಪಕ್ಕ.
ನಾವು ನಿನ್ನೆ 2 ಗಂಟೆ ತನಕ ಇಲ್ಲೇ ಇದ್ವಿ ರೌಂಡ್ಸ್. ಈ ಕಡೆ ಬರಲೇ ಇಲ್ಲ ನಾವು ಈ ಸರಿ. ಇವತ್ತು ನಿನ್ನೆ ಆ ಕಡೆ ರೌಂಡ್ಸ್ ಮಾಡಿದ್ವಿ.
ಹಾಂ, ನೋಡಿ, ಎಲ್ಲ ಸಿಗ್ನಲ್ಗೆಲ್ಲ ಹಿಂಗೆ ಕೇಳ್ತಾ ಇದ್ದಾರೆ, ಎಲ್ಲ ಮಾತಾಡ್ಕೊತಾ ಇದ್ದಾರೆ ಎಲ್ಲ ಪೂರ್ತಿ.
ಆ ಕಡೆ ಈ ಕಡೆ ಎಲ್ಲ ನೋಡ್ತಾರೆ.
ಹ್ಞೂ,
ಇಲ್ಲ.
ಈಗ ಒಬ್ಬ ಕ್ಯಾಮ್ರಾ ಹತ್ರ ಕಣ್ಣು ಇಷ್ಟು ಮಾಡಿ ಹಿಂದಕ್ಕೆ ಹೋಗ್ತಾನೆ.
ಹ್ಮ್.
ಅವ್ನು ಇನ್ನೂ ಈಗಲೂ ಫೋಲ್ಡ್ ಮಾಡಲ್ಲ ಸರ್. ಆ ಕಡೆ ಹೋಗಿ ಆಮೇಲೆ ಒಬ್ಬ ಮೇಲೆ ಕೈ ತೋರಿಸ್ತಾ ಫೋಲ್ಡ್ ಮಾಡ್ತಾರೆ.
ಕ್ಯಾಮ್ರಾ ಫೋಲ್ಡ್ ಮಾಡ್ತಾರೆ.
ಹಾಂ,
ಹಾಂ, ಫೋಲ್ಡ್ ಮಾಡ್ತಾರೆ.
ಹ್ಞೂ.
ಅಲ್ಲಿ ತನಕ ಗೊತ್ತಿಲ್ಲ. ಅಲ್ಲಿ ನೋಡಿರಿ, ಶೇಕ್ ಮಾಡ್ತಾ ಇದ್ದಾರೆ ನೋಡಿರಿ.
ಈಗಲೂ ಮುಟ್ತಾ.
ಈಗ ಮುಟ್ಟಿದ್ರೆ ಈಗ ಹೇಳ್ತಾರೆ ನೋಡಿ ಸರ್, ಒಬ್ಬರು ತೋರಿಸ್ತಾರೆ ನೋಡಿ. ಎಲ್ಲ ಆ ಥರ ಎಲ್ಲ ಸಿಗ್ಸ್ಕೊಂಬಂದ್ಬಿಟ್ಟಿದ್ದಾನೆ ಪುಣ್ಯಾತ್ಮ. ನೋಡಿರಿ, ಟಾರ್ಚ್ ಹೆಂಗೆ ತೆಗಿತಾ ಇದ್ದಾನೆ ನೋಡಪ್ಪ ಅಲ್ಲಿ.
ಕಿಟಕಿ.
ಕಿಟಕಿಗೆ ಹಿಂಗೆ ಬಿಟ್ಟು ನೋಡ್ತಾ ಇದ್ದಾನೆ ನೋಡಲ್ಲಿ.
ಏನು ಅಂತ ಒಳಗಡೆ.
ಹ್ಞೂ, ಒಳಗಡೆ ಏನು ಎತ್ತ ಅಂತ.
ಸೆಟ್ ಆಗಿದೆ.
ಹೊಟ್ಟೆ ಒಳಗೆ ಏನೋ, ಹೊಟ್ಟೆ ಹೆಂಗೈತೆ, ಹೊಟ್ಟೆ ಒಳಗೆ ಹೆಂಗೆ ಐಟಮ್ ಇಟ್ಕೊಂಬಂದವ್ರು ನೋಡೋದು.
ಅದು ಬಟ್ಟೆ ಅದು.
ಅದೇ ಹೆಂಗೆ ಇಟ್ಕೊಂಡಿದ್ದಾರೆ ನೋಡಿ ಸರ್ ಅವರು.
ಅವ್ರವ್ರ ಬಟ್ಟೆ ಬಿಚ್ಕೊಂಡು ಬಿಚ್ಕೊಂಡು
ಅಲ್ಲಿ ನೋಡಿ ಸರ್, ಸರ್ ಇಲ್ಲಿ ನೋಡಿ ಸರ್, ಸೈಡಲ್ಲಿ ಹೆಂಗೆ ಕಾಣ್ತವೆ ಎಲ್ಲ.
ಸ್ಕ್ರೂ ಡ್ರೈವರ್ ಅದು.
ಹ್ಞೂ, ಎಲ್ಲ ಇಟ್ಕೊಂಡಿದ್ದಾರೆ ಸರ್.
ಹ್ಞೂ. 1, 2, 3, 4, 5 ಜನ.
ಆರು ಜನ ಇದ್ದಾರೆ. ಇಲ್ಲ, ಇನ್ನೊಬ್ಬ ಇದ್ದಾನೆ, ಈಗ ಬರ್ತಾರೆ ನೋಡೀಗ.
ಕ್ಲಿನಿಕ್ ಒಳಗೆ ನೋಡಿ ಹೆಂಗ್ ನೋಡ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ಅಲ್ಲಿ ನೋಡಿ, ಇನ್ನೊಬ್ಬ ಬಂದ ನೋಡಲ್ಲಿ, ಕೆರ್ಕೊಂಡು ಹೆಂಗೆ ಬರ್ತಾ ಇದ್ದಾನೆ. ಎಲ್ಲ ಚಡ್ಡಿಲೇ ಬಂದಿದ್ದಾರೆ. ಅದಕ್ಕೆ ಆ ಚಡ್ಡಿ ಗ್ಯಾಂಗ್ ಅಂತಲೇ ಇಟ್ಟಿರೋದು ಅವರಿಗೆ.
ಹ್ಞೂ.
ಹ್ಞೂ, ಮನೆ ಕಡೆ ನೋಡಕ್ಕ, ಮನೇಲಿ ನೋಡ್ತಾ ಇದ್ದೆ ಸಾರ್.
ಚೆಕ್ ಮಾಡ್ತಾ ಇದ್ವಿ.
ಬೆಳಗ್ಗೆ ನೋಡಿದ ತಕ್ಷಣ ಅಳು ಬಂದ್ಬಿಡ್ತು ಸಾರ್. ಹೆಂಗಿದಾರೆ ನೋಡಿ ಸಾರ್. ಎಲ್ಲ ಅವ್ರು ಅದರಲ್ಲಿರೋದು ಇವರೇ ಅನ್ಸುತ್ತಲ್ಲ ಸರ್ ಹಂಗಾದ್ರೆ?
ಅವ್ನ ಮಕ್ಕ ಕಾಣಿಸ್ತಿ ಅವ್ರದ್ದು
ಮತ್ತು ಹ್ಞೂ
ಹಾಂ,
ಮುಚ್ಕೊಂಡ್ರು.
ಇರಲಿ.
ಅಲ್ಲಿ ನೋಡಿ ಸರ್, ಈಗ ಕ್ಯಾಮ್ರಾ ತೋರಿಸ್ತಾ ಇದ್ದ ನೋಡಿ ಸರ್.
ಹ್ಞೂ
ಈಗ ಬಂದು ಅವ್ನು ಬಂದು ಫೋಲ್ಡ್ ಮಾಡಿಬಿಡ್ತಾನೆ.
ಹ್ಞೂ
ಅವನೇ ಲಾಸ್ಟ್, ಅವನೇ ಬಗ್ಸೋದು.
ಹಾಂ, ಕ್ಯಾಮ್ರಾ, ಹಾಂ, ಫೋಲ್ಡ್ ಮಾಡಿದ್ರು ಸರ್.
ಹ್ಞೂ.
ಹಾಂ, ಅಲ್ಲಿ ನೋಡಿ. ಹ್ಞೂ,
ಕಣ್ಣಿಗೆ ಲೆನ್ಸ್ ಹಾಕೊಂಡವ್ರೆ.
ಏ ಅಲ್ಲ, ಅದು ಕತ್ಲಲ್ಲಿ ಹಂಗೆ ಬೆಳಕು ಮಿಣಿ ಮಿಣಿ ಅನ್ನತ್ತೆ.
ಫೋಲ್ಡ್ ಮಾಡಿ ಈಗ ಕರೆಕ್ಟಾಗಿ ಬಿಟ್ರೆ ಈಗ.
ಹ್ಞೂ.
ನೆಕ್ಸ್ಟ್ ಯಾವ ಕಡೆ ಹೋಗ್ಯಾರೆ?
ಇಷ್ಟೇ ಸರ್, ಗೊತ್ತೇ ಆಗ್ತಿಲ್ಲ.
ನೆಕ್ಸ್ಟು ಆ ಕಡೆಗೆ ಹೋಗಿದ್ದಾರೆ ಸರ್. ಹಿಂಗ್ ಮನೆ
ಈ ಕಡೆ.
ಆ ಕಡೆ ಹೋಗಿದ್ದಾರೆ ಅಷ್ಟೇ.
ಕಡೆಯಿಂದ ಹೋಗಿ ಆ ಕಡೆಗೆ ಹೋಗಿದ್ದಾರೆ.
ಆ ಕಡೆ ಬೇರೆಯವ್ರದ್ದು ಯಾರು ನೋಡಿಲ್ಲೇನೋ ಇನ್ನು.
ಶಿವಮೊಗ್ಗ ಹಾಗೂ ಭದ್ರಾವತಿಯಲ್ಲಿ ಹೈ ಅಲರ್ಟ್ ಆದ ಚಡ್ಡಿ ಗ್ಯಾಂಗ್. ಶಿವಮೊಗ್ಗ ಜಿಲ್ಲಾ ಪೊಲೀಸರ ನಿದ್ದೆಗೆಡಿಸಿರುವಂಥ ಈ ಚಡ್ಡಿ ಗ್ಯಾಂಗ್ ಹಾಗೂ ಶಿವಮೊಗ್ಗದ ಜನತೆ ಸಹ ಕಂಗೆಟ್ಟು ಹೋಗಿದ್ದಾರೆ ಕಣ್ರಿ. ಈ ಚಡ್ಡಿ ಗ್ಯಾಂಗಿನ ಏಳೆಂಟು ಜನ ಚಡ್ಡಿ ಹಾಗೂ ಮುಸುಕುದಾರಿಗಳು ಮತ್ತು ಕೈಯಲ್ಲಿ ಲಾಂಗು ಮಚ್ಚುಗಳು, ಮಾರಕಾಸ್ತ್ರಗಳನ್ನು ಹಿಡಿದುಕೊಂಡು ಶಿವಮೊಗ್ಗ ಹಾಗೂ ಭದ್ರಾವತಿಯಲ್ಲಿ ಎಲ್ಲರ ನಿದ್ದೆಗೆಡಿಸುತ್ತಿರುವ ಚಡ್ಡಿ ಗ್ಯಾಂಗ್.